ತುಂಗಾ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಐದು ಸಾವಿರದ ಮುನ್ನೂರ ಐವತ್ತೇಳು Cusec ಹಾಗೂ ಹೊರಹರಿವಿನ ಪ್ರಮಾಣ ಐದು ಸಾವಿರದ ಮುನ್ನೂರ ಐವತ್ತೇಳು Cusec ಆಗಿದೆ. ಕಳೆದ ವರ್ಷ ಇದೇ ಸಮಯದಲ್ಲಿ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಏಳು ಸಾವಿರದ ಇನ್ನೂರ ನಲವತ್ತೇಳು Cusec ಆಗಿತ್ತು. ರಾಜ್ಯದ ಹಲವು ಭಾಗಗಳಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾದ ಹಿನ್ನೆಲೆ ಈ ಬಾರಿ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣವು ತಗ್ಗಿದೆ. ಇನ್ನು ಜಲಾಶಯದ ಎಡದಂಡೆ ನಾಲೆಗೆ ಇನ್ನೂರ ತೊಂಬತ್ತೊಂದು Cusec ಹಾಗೂ ಬಲದಂಡೆ ನಾಲೆಗೆ ನೂರ ಹತ್ತು Cusec ನೀರನ್ನ ಹರಿಸಲಾಗಿದೆ.